ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಮರಣ ಹೊಂದಿದ್ರೆ ಸಾಕಷ್ಟು ನಿಯಮಗಳನ್ನ, ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳನ್ನ ಪಾಲಿಸಲಾಗುತ್ತೆ. ಅಂತಹ ಸಂಸ್ಕಾರಗಳಲ್ಲಿ ಚಿತಾಭಸ್ಮವನ್ನ ನದಿಯ ನೀರಿನಲ್ಲಿ ತೇಲಿ ಬಿಡೋದು ಕೂಡ ಒಂದಾಗಿದೆ. ಹಾಗಾದ್ರೆ ಗರುಡ ಪುರಾಣದ ಪ್ರಕಾರ ಮರಣ ಹೊಂದಿದ ವ್ಯಕ್ತಿಯ ಚಿತಾಭಸ್ಮವನ್ನ ನೀರಿನಲ್ಲಿ ಯಾಕೆ ಬಿಡಲಾಗುತ್ತೆ? ನಾನ್ ತಿಳಿಸ್ಕೊಡ್ತೀನಿ Ashwa Mandiraದಲ್ಲಿ. ನಾನು ಡಯಾನಾ ಕೂರ್ಗ್. ಸನಾತನ ಧರ್ಮದಲ್ಲಿ ಮರಣ ಎಂಬುದು ಅಂತಿಮ ಸತ್ಯ. ಈ ಭೂಮಿಯಲ್ಲಿ ಜನನವನ್ನ ಪಡೆದುಕೊಂಡ ಪ್ರತಿಯೊಂದು ಜೀವಿಯು ಒಂದಲ್ಲ ಒಂದು ದಿನ ಮರಣದತ್ತ ಸಾಗಲೇಬೇಕು. ಜನನ ಹೇಗೆ ಖಚಿತವೋ ಹಾಗೆ ಮರಣವೂ ನಿಶ್ಚಿತ. ಆಯಾ ಧರ್ಮಕ್ಕೆ ಅನುಗುಣವಾಗಿ ಮರಣ ಹೊಂದಿದ ವ್ಯಕ್ತಿಯ ಅಂತ್ಯ ಸಂಸ್ಕಾರವನ್ನ ಮಾಡಲಾಗತ್ತೆ. ಆದರೆ ಹಿಂದೂ ಧರ್ಮದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಮರಣ ಹೊಂದಿದ್ರೆ ಆತನ ದೇಹಕ್ಕೆ ಅಗ್ನಿ ಸ್ಪರ್ಶವನ್ನ ಮಾಡುವ ಮೂಲಕ ಮುಕ್ತಿಯನ್ನ ನೀಡಲಾಗತ್ತೆ. ಮರಣ ಹೊಂದಿದ ವ್ಯಕ್ತಿಯ ದೇಹ ಸಂಪೂರ್ಣವಾಗಿ ಅಗ್ನಿಯಲ್ಲಿ ದಹನಗೊಂಡ ನಂತರ ಉಳಿದ ಬೂದಿಯನ್ನ, ಮೂಳೆಗಳನ್ನ ಸಂಗ್ರಹಿಸಿ ಗಂಗಾ ನದಿಯಲ್ಲಿ ಹರಿಬಿಡಲಾಗುತ್ತೆ. ಇದು ಹಿಂದೂ ಧರ್ಮದಲ್ಲಿ ಪಾಲಿಸಲಾಗುವ ಅಂತ್ಯಕ್ರಿಯೆಯ ಸಂಪ್ರದಾಯ. ಮರಣ ಹೊಂದಿದ ವ್ಯಕ್ತಿಯ ದೇಹಕ್ಕೆ ಅಗ್ನಿಸ್ಪರ್ಶವನ್ನ ಮಾಡುವ ಸಂಪ್ರದಾಯ ನಿನ್ನೆ ಮೊನ್ನೆದಲ್ಲ, ಬದಲಾಗಿ ಪ್ರಾಚೀನ ಕಾಲದಿಂದಲೂ ಈ ಸಂಪ್ರದಾಯವನ್ನ ಜನರು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಮರಣ ಹೊಂದಿದ ವ್ಯಕ್ತಿಯ ಚಿತಾಭಸ್ಮವನ್ನ ಗಂಗೆಯಲ್ಲಿ ತೇಲಿ ಬಿಡುವಾಗ್ಲೂ ಕೂಡ ಕೆಲವೊಂದು ನಿಯಮಗಳನ್ನ, ಸಂಪ್ರದಾಯಗಳನ್ನ ಪಾಲಿಸಬೇಕಾಗತ್ತೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಅಮಾವಾಸ್ಯೆ, ಪಂಚಕದಂತಹ ದಿನಗಳಲ್ಲಿ ಚಿತಾಭಸ್ಮವನ್ನ ನೀರಿಗೆ ತೇಲಿ ಬಿಡಬಾರದು ಅಂತ ಕೂಡ ಹೇಳಲಾಗುತ್ತೆ. ಗರುಡ ಪುರಾಣದಲ್ಲೂ ಕೂಡ ಇದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಕೂಡ ಹೇಳಲಾಗಿದೆ. ಗರುಡ ಪುರಾಣದಲ್ಲೂ ಮರಣ ಹೊಂದಿದ ವ್ಯಕ್ತಿಯ ಚಿತಾಭಸ್ಮವನ್ನ ನೀರಿನಲ್ಲಿ ತೇಲಿ ಬಿಡುವ ಸಂಪ್ರದಾಯದ ಕುರಿತು ಉಲ್ಲೇಖಿಸಲಾಗಿದೆ. ಇನ್ನು ಗರುಡ ಪುರಾಣದಲ್ಲಿ ಉಲ್ಲೇಖನ ಆಗಿರುವ ಪ್ರಕಾರ ಯಾವುದೇ ಒಂದು ಆತ್ಮ ದೇಹವನ್ನ ತೊರೆದಾಗ ಹೊಸ ದೇಹವನ್ನ ಹುಡ್ಕೊಂಡು ಮತ್ತೆ ಪ್ರಯಾಣವನ್ನ ಆರಂಭಿಸುತ್ತಂತೆ. ಹಾಗೆ ಆತ್ಮಕ್ಕೆ ಶಾಂತಿ ಎನ್ನುವುದು ದೊರೆತಾಗ ಮಾತ್ರ ಅದು ಹೊಸ ದೇಹವನ್ನ ಹುಡ್ಕೊಂಡು ಹೋಗುತ್ತೆ ಅಂತ ಕೂಡ ನಂಬಲಾಗತ್ತೆ. ಮಾನವ ದೇಹ ಭೂಮಿ, ಗಾಳಿ, ನೀರು ಹಾಗೆ ಬೆಂಕಿ ಜೊತೆಗೆ ಆಕಾಶ, ಈ ಪಂಚಭೂತಗಳಿಂದ ಸೃಷ್ಟಿಯಾದ ದೇಹ. ಆ ದೇಹಕ್ಕೆ ಅಂತ್ಯ ಸಂಸ್ಕಾರವನ್ನ ಮಾಡಿದಾಗ ಮಾತ್ರ ಅಥವಾ ದೇಹಕ್ಕೆ ಅಗ್ನಿ ಸ್ಪರ್ಶ ಮಾಡಿದಾಗ ಮಾತ್ರ ಪಂಚಭೂತಗಳಿಂದ ಮಾಡಲ್ಪಟ್ಟ ದೇಹ ಪಂಚಭೂತಗಳೊಂದಿಗೆ ಲೀನ ಆಗೋದು. ಇನ್ನು ಗಂಗಾ ನದಿಯನ್ನ ಅತ್ಯಂತ ಪವಿತ್ರವಾದ ಹಾಗೆ ಧಾರ್ಮಿಕ ಮಹತ್ವವನ್ನ ಹೊಂದಿರುವ ನದಿ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ವ್ಯಕ್ತಿಯ ಚಿತಾಭಸ್ಮವನ್ನ ಗಂಗಾ ನದಿಯಲ್ಲಿ ಮುಳುಗಿಸೋದ್ರಿಂದ ಮರಣ ಹೊಂದಿದ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ದೊರೆಯುತ್ತೆ. ಇನ್ನು ಗರುಡ ಪುರಾಣದ ಪ್ರಕಾರ ಯಾವ ವ್ಯಕ್ತಿಯ ಮರಣದ ನಂತರ ಆತನ ದೇಹವನ್ನ ದಹನ ಮಾಡಿ ಚಿತಾಭಸ್ಮವನ್ನ ನೀರಿನಲ್ಲಿ ವಿಸರ್ಜಿಸಲಾಗೋದಿಲ್ವೋ ಆ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಯಾವತ್ತೂ ದೊರೆಯೋದಿಲ್ಲ. ಹಾಗೆ ಮೋಕ್ಷ ಪಡೆಯುವ ಮಾರ್ಗದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುವ ಮೂಲಕ ಅವುಗಳು ಆಕಾಶ, ಭೂಮಿ ಎಂದು ಸಂಚರಿಸುತ್ತಲೇ ಇರ್ತವಂತೆ. ಇಂತಹ ಆತ್ಮಗಳು ಪ್ರೇತಾತ್ಮವಾಗಿ ನಮ್ಮ ಸುತ್ತಮುತ್ತ ತಿರುಗಾಡುತ್ತಲೇ ಇರತ್ತೆ ಅಂತ ಕೂಡ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಗಂಗಾ ನದಿಯನ್ನ ಮೋಕ್ಷದಾಯಿನಿ ಅಂತ ಕರೀತಾರೆ. ಯಾಕಂದ್ರೆ ಗಂಗಾ ನದಿಗೆ ಒಬ್ಬ ವ್ಯಕ್ತಿ ಆತ್ಮಕ್ಕೆ ಮೋಕ್ಷವನ್ನ ನೀಡುವ ಶಕ್ತಿ ಇದೆ. ಈ ಪವಿತ್ರ ನದಿಯಲ್ಲಿ ಚಿತಾಭಸ್ಮವನ್ನ ಬಿಡೋದ್ರಿಂದ ಮರಣ ಹೊಂದಿದ ವ್ಯಕ್ತಿಯ ಆತ್ಮಕ್ಕೆ ಮೋಕ್ಷ ದೊರೆಯುತ್ತೆ, ಜೊತೆಗೆ ಸ್ವರ್ಗ ಕೂಡ ಪ್ರಾಪ್ತಿಯಾಗತ್ತೆ ಅನ್ನುವ ನಂಬಿಕೆ ಇದೆ. ಗಂಗೆ ಸ್ವರ್ಗದ ನಿವಾಸಿನಿ. ಆಕೆಯನ್ನ ಭಗೀರಥ ಭೂಮಿಗೆ ಕರೆಸ್ಕೊಳ್ತಾನೆ. ಅಂದಿನಿಂದ ಗಂಗೆ ಭೂಮಿಯಲ್ಲೇ ನೆಲೆಸ್ತಾಳೆ. ಆದ್ದರಿಂದ ಮರಣ ಹೊಂದಿದ ವ್ಯಕ್ತಿಯ ಚಿತಾಭಸ್ಮವನ್ನ ಗಂಗಾ ನದಿಯಲ್ಲಿ ಮುಳುಗಿಸೋದ್ರಿಂದ ಮೃತರ ಆತ್ಮ ಮೋಕ್ಷದ ಮಾರ್ಗವನ್ನ ಪಡ್ಕೊಳ್ಳುತ್ತೆ. ಗರುಡ ಪುರಾಣದ ಪ್ರಕಾರ ಅಂತ್ಯಕ್ರಿಯೆಯ 3ನೇ, 7ನೇ ಮತ್ತು 9ನೇ ದಿನದಂದು ಚಿತಾಭಸ್ಮವನ್ನ ಸಂಗ್ರಹಿಸಲಾಗುತ್ತೆ. 10 ದಿನಗಳ ಒಳಗಾಗಿ ಚಿತಾಭಸ್ಮವನ್ನ ಗಂಗಾ ನದಿಯಲ್ಲಿ ವಿಸರ್ಜಿಸಲೇಬೇಕಾಗತ್ತೆ. ಇನ್ನು ಗರುಡ ಪುರಾಣದ ಪ್ರಕಾರ ಮರಣ ಹೊಂದಿದ ವ್ಯಕ್ತಿಯ ಅಂತ್ಯ ಸಂಸ್ಕಾರದ ನಂತರ ಚಿತಾಭಸ್ಮವನ್ನ ನದಿಯ ನೀರಿನಲ್ಲಿ ಹರಿಬಿಡುವ ಮೂಲಕ ಆತ್ಮಕ್ಕೆ ಶಾಂತಿ ಹಾಗೂ ಮೋಕ್ಷವನ್ನ ಕೋರಲಾಗತ್ತೆ. ವ್ಯಕ್ತಿಯ ಆತ್ಮವು ಈ ರೀತಿಯಾಗಿ ಮೋಕ್ಷವನ್ನ ಪಡ್ಕೊಳ್ಳುತ್ತೆ. ಇನ್ನು ಇದೇ ರೀತಿಯ ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ Ashwa Mandira.